ನಮಸ್ತೆ ಎಲ್ಲರಿಗೂ, Prema's Journey ಚಾನಲ್ಗೆ ಸ್ವಾಗತ. ಇವತ್ತು ನಾನು ದೊಣ್ಣ ಮೆಣಸಿನ್ಕಾಯಿ ಅಂದ್ರೆ ಕ್ಯಾಪ್ಸಿಕಮ್ ಪಲ್ಯ ಮಾಡಾತೀನಿ. ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ನೀವು ಯಾವಾಗಲೂ ಮಾಡ್ಕೊಂಡು ತಿನ್ನುವಂಗಿರಂಗಿಲ್ಲ, ಸ್ವಲ್ಪ ಗ್ರೇವಿ ಟೈಪ್ ಇರ್ತೈತಿ. ನಾವಿಲ್ಲಿ ತೊಗೊಂಡಿರುವಂಥದ್ದು ಜವಾರಿ ಕ್ಯಾಪ್ಸಿಕಮ್. ಮತ್ತು ಬೆಂಗಳೂರು ಸೈಡೆಲ್ಲ ಸಿಗೋದೇನಪ್ಪ ಅಂತಂದ್ರೆ ಹೈಬ್ರಿಡ್ ಸಿಗ್ತಾವ್ರಿ, ಅಲ್ಲಿ ಖಾರ ಕಮ್ಮಿ ಇರ್ತಾವೆ, ಅದನ್ನು ಮಾಡ್ಕೊಂಡು ತಿಂದರೂ ನಡಿತೈತಿ. ಇವನ್ನ ನೀಟಾಗ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು. ಇಲ್ಲಿ ನೋಡ್ರಿ, ಕಟ್ ಮಾಡ್ಕೊಳತ್ತೀನಿ. ಇನ್ನೊಂದು ಏನಪ್ಪ ಅಂತಂದರೆ ಇದು ಜವಾರಿ ಆಗಿರೋದ್ರಿಂದ ಭಾಳ ಖಾರ ಇರುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ಕೈಗೆ ಸ್ವಲ್ಪ ಒಳ್ಳೆ ಎಣ್ಣೆ ಹಚ್ಕೊಂಡು ಹೆಚ್ಚುದ್ರಿ, ಇಲ್ಲ ಅಂದ್ರೆ ಸ್ವಲ್ಪ ಕೈಗೆ ಏನಾರ ಅಲರ್ಜಿ ಆಗಿತ್ತಪ್ಪ ಅಂತಂದ್ರೆ ಕೈ ಉರಿಯಾಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಹಾಗಾಗಿ ನಾ ಕೈಗೆ ಸ್ವಲ್ಪ ಒಳ್ಳೆ ಎಣ್ಣೆ ಹಚ್ಕೊಂಡು ನೀಟಾಗಿ ಎಲ್ಲನೂ ಸಣ್ಣಗೆ ಹೆಚ್ಚಿಟ್ಕೊಳತ್ತೀನಿ. ಮತ್ತು ಎರಡು ಉಳ್ಳಾಗಡ್ಡಿನೂ ಹೆಚ್ಚಿಟ್ಕೊಂಡೇನಿ. ಒಂದು ಉಳ್ಳಾಗಡ್ಡಿ ಏನೈತಲ್ರಿ, ಒಂದು ಉಳ್ಳಾಗಡ್ಡಿ ಒಗ್ಗರಣೆಗೆ, ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಮಸಾಲೆಗೆ ತೊಗೊಳತ್ತೀನಿ. ಈಗ ಮಸಾಲೆ ರೆಡಿ ಮಾಡ್ಕೊಳತ್ತೀನಿ ರೀ, ಅಂದ್ರೆ ಗ್ರೇವಿಗೆ. ಫಸ್ಟಿಗೆ ಎಣ್ಣೆ ಕಾಯ್ದ ಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಶುಂಠಿ ಶುಂಠಿ ಸ್ವಲ್ಪ ಒಂದು ಇಂಚ್ ಆಗುವಷ್ಟು ಅಷ್ಟೇ ತೊಗೋಬೇಕು. ಎರಡು ಈರುಳ್ಳಿ ಏನು ತೊಗೊಂಡಿದ್ವಲ್ಲ, ಅದು ಹೆಚ್ಚಿಟ್ಕೊಂಡಿದ್ವಲ್ಲ, ಅದ್ರೊಳಗೆ ಒಂದು ಈರುಳ್ಳಿನ ಮಸಾಲೆಗೆ ಅಂತ ಹೇಳಿ ತಗೋಬೇಕ್ರಿ.
ಎಷ್ಟಿದಾವ ನಾ ಅದಕ್ಕೆ ಅಂದೆ. ಎರಡು ಉಳ್ಳಾಗಡ್ಡಿ ಹೆಚ್ಚಿದ್ರಾಗನ ಎರಡು ಉಳ್ಳಾಗಡ್ಡಿ ಹೆಚ್ಚಿದ್ರೆ ಒಂದು ಉಳ್ಳಾಗಡ್ಡಿ ಹುರ್ಕೊಂಡ್ಬಿಡ್ತೀವಿ, ಒಂದು ಉಳ್ಳಾಗಡ್ಡಿ.
ಮಸಾಲೆ ಅಂತಂದ್ರೆ ಗ್ರೇವಿಗೆ ಮಾಡಕ್ಕೆ ಅಂತ ಹೇಳಿ ಒಂದು ಈರುಳ್ಳಿನ ಇಲ್ಲಿ ಒಗ್ಗರಣೆಗೆ ಹಾಕೊಳತ್ತೀನಿ. ಅದನ್ನು ಸ್ವಲ್ಪ ಕೆಂಪಗಾಗೋ ಅಷ್ಟು ಹುರ್ಕೋಬೇಕ್ರಿ. ಅದಾದಮೇಲೆ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ. ಸೊ ಇದಕ್ಕೆ ಗ್ರೇವಿಗೆ ಅಂತ ಹೇಳಿ, ನಿಮಗೆ ಗ್ರೇವಿ ಏನಾರ ಜಾಸ್ತಿ ಬೇಕಪ್ಪ ಅಂತಂದ್ರೆ ಎರಡು ಈರುಳ್ಳಿ ತೊಗೋರಿ, ಆಮೇಲೆ ಎರಡು ಟೊಮೊಟೊ ತೊಗೋರಿ, ಅಂದರೆ ಗ್ರೇವಿ ಜಾಸ್ತಿ ಆಗ್ತೈತಿ. ನಮಗೆ ಕ್ವಾಂಟಿಟಿ ಕಡಿಮೆ ಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ಅಂದರೆ ಸ್ವಲ್ಪನ ನಾನು ಈರುಳ್ಳಿ ತೊಗೊಂಡಿನಿ ಮತ್ತು ಟೊಮೊಟೊ ತೊಗೊಂಡಿನಿ. ಈಗ ಇದು ಸ್ವಲ್ಪ ಕೆಂಪಾಗೈತಿ. ಗ್ರೇವಿ ತಿಕ್ನೆಸ್ ಬರೋದಕ್ಕೋಸ್ಕರ ಸ್ವಲ್ಪ ಇದಕ್ಕೆ ನಾನು ಗೋಡಂಬಿ ಹಾಕೊಳತ್ತೀನಿ ರೀ. ಅಂದ್ರೆ ಮಸಾಲೆ ಮಾಡ್ಕೊಳತ್ತೀನಲ್ಲ, ಹಾಗಾಗಿ ಇದಕ್ಕೆ ನಾನು ಒಂದಿಷ್ಟು ಗೋಡಂಬಿ ಹಾಕೊಳತ್ತೀನಿ. ಒಂದು ಬಟ್ಲದಷ್ಟು ಗೋಡಂಬಿ ತಗೋರಿ. ಇದನ್ನು ನೆನೆಸಿಟ್ಟು ಹಾಕಿದ್ರು ನಡೀತೈತಿ, ಹಂಗೆ ಡ್ರೈ ಇರೋದು ಹಾಕಿದ್ರು ನಡೀತೈತಿ. ಈಗ ನೋಡ್ರಿ, ಇದ್ರ ಜೊತೆ ಫ್ರೈ ಮಾಡ್ಬೇಕು. ಮತ್ತು ಆಮೇಲೆ ಸ್ವಲ್ಪ ಟೊಮೊಟೊ ಹಾಕೇನಿ. ಟೊಮೊಟೊ ಇದೆಲ್ಲ ಟೊಮೊಟೊನು ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡಿವಿ. ಬೇ ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಒಗ್ಗರಣೆ ಒಳಗೆ ಹಾಕ್ಕೊಂಡ್ರು ನಡೀತೈತಿ. ನೀಟಾಗಿ ಹುರ್ಕೊಂಡಾದ್ಮೇಲೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಬಟ್ ಇದೇನು ಮಾಡಬಾರ್ದು ಅಂತಂದ್ರೆ ಬಿಸಿ ಇದ್ದಾಗನೇ ಮಿಕ್ಸಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಸ್ವಲ್ಪ ಆರಕ್ಕೆ ಬಿಟ್ಬಿಡ್ರಿ. ಅದು ಆರು ಅಷ್ಟೊತ್ತಿಗೆನ ನಾ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ತೀವಿ. ಎದರ್ದಪ್ಪ ಅಂತಂದ್ರೆ ಇದು ಮೇನ್ ಒಗ್ಗರಣೆ ನೋಡ್ರಿ, ಇದು ಆಗಲೇ ಆಗಿದ್ದ ಮಸಾಲೆ ಒಗ್ಗರಣೆ, ಬಟ್ ಇದು ಏನಪ್ಪ ಅಂದ್ರೆ ಮೇನ್ ಒಗ್ಗರಣೆ. ಇದಕ್ಕೇನು ಮಾಡಬೇಕಪ್ಪ ಅಂತಂದ್ರೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದಾದ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೋರಿ, ಅಂದ್ರೆ ಫ್ಲೇವರ್ ಮಸ್ತ್ ಬರ್ತೈತಿ.
ಏ ಒಂದ್ಸತಿ ಹಿಂಗ್ ಮಾಡತ್ತೀವಿ ಒಂದ್ಸತಿ.
ಒಂದು ಎಸಳ ಕರಿಬೇವು ಅದನ್ನು ನೀಟಾಗಿ ಕಟ್ ಮಾಡಿನ ಹಾಕೋರಿ, ಇಡೀ ಇಡೀದು ಬೇಡ. ಆಮೇಲೆ ಒಗ್ಗರಣೆಗೆ ಅಂತ ಹೇಳಿ ತೆಗೆದಿಟ್ಟಿದ್ವಲ್ಲ ಒಂದು ಈರುಳ್ಳಿ, ಆ ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಬೇಕು. ಎಲ್ಲಿವರೆಗೂ ಅಂತ ಅಂದ್ರೆ ಇದು ಸೇಮ್ ರೀ, ಸ್ವಲ್ಪ ಕೆಂಪಾಗುವರೆಗೂ ಫ್ರೈ ಮಾಡ್ಬೇಕು. ಯಾವಾಗಲೂ ಉಳ್ಳಾಗಡ್ಡಿ ಕೆಂಪಾಗುವಂಗೆ ಫ್ರೈ ಮಾಡಿದ್ರೆ ಮಾತ್ರ ಟೇಸ್ಟ್ ಭಾರಿ ಕೊಡ್ತೈತಿ. ಹಸಿ ಹಸಿ ವಾಸನೆ ಇತ್ತಪ್ಪ ಅಂತಂದ್ರೆ ಅದು ಯಾವ್ದು ವ ಯಾವ್ದು ಅಡಿಗಾಗಿರಲಿ ಅದು ಚಲೋನ ಬರಂಗಿಲ್ಲ ರೀ. ಏನೇ ಆಗಲಿ ರೀ, ಜವಾರಿ ದೊಣ್ಣ ಮೆಣ್ಸಿನ್ಕಾಯಿ ಅಂತಂತಂದ್ರೆ ಭಾರಿ ರುಚಿ ಕೊಡ್ತೈತಿ. ಅಷ್ಟ್ರಾಗ ಹೈಬ್ರಿಡ್ ಒಳಗೆ ಅದು ಮಜಾ ಇರೋಂಗಿಲ್ಲ. ನಾವು ಜವಾರಿ ಮಂದಿ ಆಗಿರೋದ್ರಿಂದ ಅದು ಖಾರನೇ ಇರ್ವಲ್ರಕ್ಕ ಅದನ್ನು ಇಷ್ಟಪಟ್ಟು ತಿಂತೀವಿ. ಈಗ ನೋಡಿರಿ, ಒಗ್ಗರ್ಣೆ ಕೆಂಪಗಾಗಿದ ಮೇಲೆ ನಾನು ಇದನ್ನು ಏನಪ್ಪ ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿದ್ವಲ್ಲ ಸಣ್ಣಗೆ, ಅದನ್ನೇನು ಹುರಿಯೋದು ಬ್ಯಾಡ್ರಿ, ಹಂಗೆ ಹಸಿದ ಹಾಕಿ ಆ ಎಣ್ಣೆ ಒಳಗೆ ತಳಸಾಕ ಬಿಟ್ಬಿಡ್ರಿ. ಅಂದ್ರೆ ತಳ್ಸೋದು ಅಂತಂದ್ರೆ ನೀವೇನಂತೀರಿ, ಬೇಯಿಸೋದು ಅಂತ ಹೇಳ್ತಿರಲ್ಲ, ಸೊ ಅದನ್ನು ಬೇಯ್ಸಕ್ಕೆ ಬಿಟ್ಬಿಡ್ರಿ. ಇವಾಗ ನಾವು ಮಸಾಲೆ ರುಬ್ಕೊಳ್ಳೋನು. ಇದೆಲ್ಲ ಆರೈತ್ರಿ, ಹಾಗಾಗಿ ಮಿಕ್ಸಿ ಮಾಡ್ಕೊಳತ್ತೀನಿ. ಮಮ್ಮಿಯರು ಇದನ್ನು ಅದು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂಥೇಳಿ ನೀಟಾಗೆ ಹೇಳ್ಕೊತನ ಮಾಡಾತಾರ. ಅವ್ರ ಕೈ ರುಚಿ ಏನೇ ಹೇಳ್ರಿ ಭಾಳ ಚಲೋ ಇರ್ತೈತಿ. ನಾನು ಭಾಳ ಇಷ್ಟಪಟ್ಟು ತಿನ್ನೋದಂದ್ರೆ ಅವ್ರ ಕೈ ರುಚಿನ. ಇವಾಗ ಇದನ್ನು ನೀಟಾಗ ರುಬ್ಕೊಂಡೇನಿ ಸಣ್ಣಗೆ. ನೋಡ್ರಿ, ಹಿಂಗೆ ಹಿಂಗೆ ಬರ್ಬೇಕದ. ಇಷ್ಟು ನೀಟಾಗ ರುಬ್ಕೊಂಡಾದ್ಮೇಲೆ ಇವಾಗಲ್ಲಿ ಬಾಣಲಿ ಒಳಗೆ ಏನು ಕುದಿಯಾಕೇನು ಇಟ್ಟಿದ್ವಲ್ರಿ, ಆ ಬಾಣಲಿಗೆ ಈ ಗ್ರೇವಿನ ಹಾಕ್ಕೋಬೇಕು. ಅಂದ್ರೆ ಇನ್ನೂ ಗ್ರೇವಿ ಆಗಿಲ್ಲ ರೀ, ಅದು ಮಸಾಲೆನ ಐತಿ. ಈ ಮಸಾಲೆನ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಕುದ್ಸಿದ ಮೇಲೆ ಗ್ರೇವಿ ಆಗ್ತೈತಿ. ನೋಡಿರಿ, ಯಾವುದು ವೇಸ್ಟ್ ಮಾಡಬಾರ್ದು, ಮತ್ತು ಅದಕ್ಕೆ ನೀರು ಹಾಕಿ ಇದಕ್ಕೆ ಹಾಕ್ಕೊಂಬಿಡ್ರಿ. ನಮ್ಮ ಮನೆಯವ್ರಿಗೆ ಏನಾಗ್ತೈತಪ್ಪ ಅಂತಂದ್ರೆ ಡ್ರೈ ಇತ್ತಂದ್ರೆ ಪಲ್ಯ ತಿನ್ನಂಗಿಲ್ಲ ರೀ. ಈ ಥರ ಗ್ರೇವಿ ಟೈಪ್ ಇರ್ಬೇಕು ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಒನ್ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೋರಿ, ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೋರಿ. ಬೇಕನ್ಸಿದ್ರೆ ನೀವು ಅವೇನಾರ ಹೈಬ್ರಿಡ್ ಇದ್ವಂದ್ರೆ ಖಾರ ಹಾಕ್ಕೋಬೋದು, ಬಟ್ ಇಲ್ಲಿ ನಮ್ದು ಜವಾರಿ ಇರೋದ್ರಿಂದ ನಾ ಹಾಕ್ಕೊಂಡಿಲ್ಲ. ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ ರೀ. ಬೆಲ್ಲನ ಮಸ್ತ್ ಕಿಕ್ ಕೊಡೋದು ಇದಕ್ಕೆ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುದಿಯಾಕೆ ಬಿಟ್ಬಿಡ್ರಿ ಗ್ರೇವಿನ. ಸ್ವಲ್ಪ ಕೈಯಾಡ್ಸ್ಕೊತನೇ ಇರ್ರಿ, ಯಾಕಪ್ಪ ಅಂತಂದ್ರೆ ಗೋಡಂಬಿ ಹಾಕಿವಲ್ಲ, ಹಾಗಾಗಿ ಅದು ತಿಕ್ನೆಸ್ ಇರೋದ್ರಿಂದ ಅದು ತಳ ಹಿಡಿಯೋ ತಳ ಹಿಡಿತೈತ್ರಿ, ಅಂದ್ರೆ ಹೊತ್ತೈತೆ ಅಂತ ಹೇಳ್ತಾರಲ್ಲ, ಸೊ ಹಂಗೆ ಹೊತ್ತು ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಯಾವಾಗಲೂ ಕೈಯಾಡ್ಸ್ಕೊತನೇ ಇರ್ರಿ. ಅದು ಸ್ವಲ್ಪ ಮ್ಯಾಲೆ ಸ್ವಲ್ಪ ಎಣ್ಣೆ ಬರ್ಬೇಕು, ಅಲ್ಲಿವರೆಗೂ ಅದನ್ನು ಕುದಿಯಾಕೆ ಬಿಟ್ಬಿಡ್ರಿ. ನೋಡಿರಿ, ಈ ಥರ ಕುದಿಯಾತತೆ. ಈಗ ಫೈನಲಿ ನಮ್ದು ಪಲ್ಯ ರೆಡಿ ಆಗೈತಿ, ರೊಟ್ಟಿನೂ ರೆಡಿ ಆಗೈತಿ ಬಿಸಿ ಬಿಸಿ. ಮನ್ಯಾಗಂತೂ ಇದನ್ನು ಮಾಡಿದ್ದಕ್ಕೆ ಒಂದು ರೊಟ್ಟಿ ಹೆಚ್ಚಿಗಿನ ತಿಂದರು ನಮ್ಮ ಮನೆಯವ್ರು. ನಮ್ಮ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋನು.